ನೋಡಿ ಫ್ರೆಂಡ್ಸ್, ಈ ಥರ ನಾಯಿಗಳು ಎಲ್ಲೋ ಒಂದೊಂದು ಇರುತ್ತೆ, ಆದರೂ ನೋಡೋಕೆ ಸಿಗೋದು ಕಡಿಮೆನೇ. ನೋಡಿ ನಮ್ಮ ನಾಯಿ ಯಾವ ಥರ ಹಸುನ ಮೇಯಿಸ್ತಾ ಇದೆ ಅಂತ. ಇದ್ರ ಹೆಸರು ಬ್ರೂಸು ಅಂತ. ಜನಗಳ ಅವಶ್ಯಕತೆಯೇ ಇಲ್ಲ, ಅದೇ ಹೋಗಿ ಅದೇ ಮೇಯಿಸುತ್ತೆ. ಹಸುನ ಅಷ್ಟೇ ಅಲ್ಲ, ಕುರಿಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಮೇಯಿಸುತ್ತೆ ಇದು.
ಬ್ರೂಸು.
ಅದ್ರ ವಿಡಿಯೋ ಮಾಡಿಲ್ಲ, ಇನ್ನೊಂದು ಸರಿ ಮಾಡ್ತೇನೆ. ಇನ್ನೂ ಒಂದೆರಡು ನಾಯಿನ ತೋರಿಸ್ತೇನೆ. ಅದರ ಬೆಲೆ ಏಳು ಲಕ್ಷ ಅಂತೆ. ಅದು ಯಾವ ಥರ ಏನೋ ಗೊತ್ತಿಲ್ಲ. ತುಮಕೂರಿನಲ್ಲಿ ಡಾಗ್ ಶೋ ಇರುವಾಗ ಹೇಳಿದ್ದು ನೋಡಿ, ತೋರಿಸ್ತೇನೆ ಮುಂದೆ. ನೋಡಿ ಫ್ರೆಂಡ್ಸ್, ಅದೇ ಈ ನಾಯಿ, ಇದ್ರ ಬೆಲೆ ಏಳು ಲಕ್ಷ ಅಂತೆ. ಮತ್ತು ಇನ್ನೊಂದಿದೆ, ಇದು ಭಾರತ ಚಾಂಪಿಯನ್ ಅಂತೆ. ಆದರೆ ನಮ್ಮ ನಾಯಿ ನೋಡಿದ್ರು ಇದನ್ನ ನೋಡೋಕ್ಕೆ ಒಂಥರ ಖುಷಿ. ಈಗಿನ ಕಾಲದಲ್ಲಿ ಮನುಷ್ಯರೇ ಹಿಡ್ಕೊಂಡು ಹಸುಗಳನ್ನ ಮೇಯ್ಸೋದು ಕಷ್ಟ. ಅಂಥದ್ರಲ್ಲಿ ನಮ್ಮ ನಾಯಿ ನೋಡಿ ಎಷ್ಟು ಚೆನ್ನಾಗಿ ಹಸುನ ಮೇಯಿಸುತ್ತೆ. ಸೂಪರ್ ನಾಯಿ ಇದು ಮಾತ್ರ.
ಹೈ ತೀಂಗ ತಿ ತಿ ಇಸ್ಪಿಟ್ ಇಸ್ಪಿಟ್ ಹಾಂ ಇಸ್ಪಿಟ.
ನೋಡಿ, ನಾವೇ ಬಿಡ ಅಂದರೆ ಬಿಡಲ್ಲ, ಅಷ್ಟೊಂದು ಇಷ್ಟ ಹಸುಗಳು ಮೇಯ್ಸೋಕ್ಕೆ. ಇದಕ್ಕೆ ನಾಯಿಗಿರೋ ನಿಯತ್ತು ಮನುಷ್ಯರಿಗೆ ಇರಲ್ಲ ಅಂತ ಹೇಳ್ತಾರಲ್ಲ, ಇದನ್ನ ನೋಡಿ ಹೇಳಿರ್ಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.